ಕರ್ನಾಟಕದ ಮಂದಿಗೆ ಈ ಕೃಷ್ಣ ಮಾಡೋ ನಮಸ್ಕಾರ ನೋಡ್ರಪ್ಪ. ನಾವಿವತ್ತು factory Frame ಯೂಟ್ಯೂಬ್ ಚಾನಲ್ದಾಗ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ತಗೊಬಂದಿವ್ರಿ. ಯಾರೂ ಕೂಡ ಸ್ಕಿಪ್ ಮಾಡ್ಲಾರ್ದ ಈ ವಿಡಿಯೋ ನೋಡ್ರಿ. ನಿಮಗೇನಾದರೂ ಇದು ಇಷ್ಟ ಆದ್ರೆ ಹೋಗಿ ಅಲ್ಲಿ ತಗೊಂಡು ಆರಾಮಾಗಿ ಯೂಸ್ ಮಾಡ್ರಿ. ನೋಡ್ರಪ್ಪ, ಎಲ್ಲರೂ ಚಹಾ ಕುಡಿತೀರಿ, ಕಾಫಿ ಕುಡಿತೀರಿ, ಹಾಲು ಕುಡಿತೀರಿ, ಎಲ್ಲ ಕುಡಿತೀರಿ. ಆದ್ರೆ ಅಲ್ಲಿ ಯೂಸ್ ಮಾಡುವಂಥ ಪದಾರ್ಥಗಳು ಯಾವುದು ಏನು ಅಂತ ಎಲ್ಲನೂ ತಿಳ್ಕೊಂಡು ಯೂಸ್ ಮಾಡ್ರಿ. ಆರೋಗ್ಯದ ದೃಷ್ಟಿಯಿಂದ ನಾವೆಲ್ಲರೂ ಏನು ಮಾಡ್ಬೇಕಪ್ಪ ಅಂದ್ರೆ ಸಿಹಿಯನ್ನ ಕಡಿಮೆ ತಿನ್ಬೇಕ್ರಿ. ಆದ್ರೆ ಸಿಹಿ ತಿನ್ಲಾರ್ದ ಯಾವ ಕೆಲಸನೂ ಆಗೋದೇ ಇಲ್ಲಲ್ರಿಪ್ಪ. ಮತ್ತ ಹಂಗಿದ್ದಾಗ ನೀವು ಸಕ್ಕರೆ ಯೂಸ್ ಮಾಡತ್ತಿದ್ರಿ ಅಂದ್ರ ಸಕ್ಕರೆ ಬಿಟ್ಟು ನಾವು ಹೇಳುವಂಥ ಪದಾರ್ಥನ ಯೂಸ್ ಮಾಡ್ರಿ. ಅದರಿಂದ ಆರೋಗ್ಯನೂ ಕೂಡ ಉಳಿತೈತಿ, ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ರಿ. ಅದನ್ನ ಹೆಂಗೆ ತಯಾರು ಮಾಡ್ತಾರ, ಎಲ್ಲಿ ತಯಾರು ಮಾಡ್ತಾರ, ಅದು ಎಲ್ಲಿ ಸಿಗುತ್ತಾ, ಎಲ್ಲಾ ವಿಚಾರಗಳನ್ನ ನಾವು ಈ ವಿಡಿಯೋದಾಗ ಹೇಳ್ಕೊತ ಹೋಕ್ಕಿವಿ. ನಮ್ಮ ಜೊತೆ ನೀವು ನೋಡ್ಕೊತಾ ಬರ್ರಿ. ನೋಡ್ರಪ್ಪ, ನಾವು ಬಾಗಲಕೋಟೆ ಜಿಲ್ಲಾದಾಗ ಬೀಳಗಿ ತಾಲೂಕತಕ ಹುಬ್ಳಿ ಬಿಜಾಪುರ್ ರೋಡ್ ಪಕ್ಕದಲ್ಲಿರುವಂಥ ಒಂದು factory ಗೆ ಬಂದೀವಿ. ಆ factory ಒಳಗೆ ಏನು ತಯಾರಾಕೈತಿ ಅನ್ನೋದು ಎಲ್ಲಾ ವಿಚಾರ ನಾವು ನಿಮ್ಗೆ ಹೇಳ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಪ್ಪ. ಈಗ ಹೇಳುವಂಥ ವಿಚಾರ ಹೆಂಗೈತಪ್ಪ ಅಂದ್ರೆ, ಇದು ಆರೋಗ್ಯದ ಮೇಲೆ ಯಾವುದೇ ರೀತಿಯ ಅಡ್ಡ ಪರಿಣಾಮ ಬೀಳಂಗಿಲ್ಲಪ್ಪ ಇದನ್ನ ಯೂಸ್ ಮಾಡೋದು. ನೋಡ್ರಪ್ಪ, savayava bella, organic bella ಅಂತ ನೀವು ಕೇಳಿರಿ. ಆ organic bella ಹೆಂಗ್ ರೆಡಿ ಆಗತ್ತ, ಎಲ್ಲಿ ರೆಡಿ ಆಗತ್ತ, ಯಾವ ಥರ ಅದನ್ನ ರೆಡಿ ಮಾಡ್ತಾರ ಅಂತ ಎಲ್ಲ ವಿಚಾರನೂ ತೋರಿಸ್ತೀವಿ. ಹೌದು, ಇಲ್ಲಿ ನಾವು ನೋಡ್ಬೋದು ಆರ್ಗ್ಯಾನಿಕ್ ಬೆಲ್ಲವನ್ನ ಹೇಗೆ ತಯಾರು ಮಾಡ್ತಾರೆ ಅಂತ. organic bella ಅಂದ ತಕ್ಷಣ ಎಲ್ರಿಗೂ ಗೊತ್ತಾಗತ್ತೆ, ಬೆಲ್ಲ ಎಲ್ಲ ನಾರ್ಮಲ್ ರೆಡಿ ಮಾಡ್ತಾರ ಅಂತೇಳಿ. ಹೌದ್ರಿ, ಬಟ್ ಹಂಗಲ್ರಿ. organic bella ರೆಡಿ ಮಾಡೋದು ಹೆಂಗಂತಂದ್ರ, ಆರ್ಗ್ಯಾನಿಕ್ ರೀತಿಯಲ್ಲೇನೆ ಕಬ್ಬನ್ನ ಬೆಳೆದಿರ್ತಾರ. ಆ ಕಬ್ಬನ್ನ ಬೆಳಿಬೇಕಾದ್ರೆ ಅದಕ್ಕೆ ಯಾವುದೇ ರೀತಿಯ ಗೊಬ್ಬರ ಆಗಿರಲಿ, ಕೀಟನಾಶಕ ಆಗಿರಲಿ, ಯಾವುದು ಸ್ಪ್ರೇ ಆಗಿರಲಿ, ಕೆಮಿಕಲ್ ಆಗಿರಲಿ, ಏನೂ ಯೂಸ್ ಮಾಡಿರಂಗಿಲ್ಲ ಅವರು. ಬರೀ ಆರ್ಗ್ಯಾನಿಕ್ದಾಗ ಬಂದಿರುವಂಥ ಕೀಟನಾಶಕಗಳನ್ನ ಹೊಡೆದಿರ್ತಾರ. ಅದಕ್ಕೆ ಯಾವುದೇ ರೀತಿಯ ರೋಗ ಬಿದ್ದಿರೋದಿಲ್ಲ. ರೋಗ ಬಿದ್ರೂ ಕೂಡ ಅದಕ್ಕೆ ಕೆಮಿಕಲ್ ಹಾಕದೇನೆ ಅದನ್ನ ಕ್ಯೂರ್ ಮಾಡಿರ್ತಾರ. ಏನು ಸಾವಯವ ಕೃಷಿಯಿಂದ ಬೆಳೆದಂಥ ಕಬ್ಬನ್ನ ತಗೊಬಂದು ಇಲ್ಲಿ ಬೆಲ್ಲನ ತಯಾರು ಮಾಡ್ತಾರ್ರಿ. ಆ ಬೆಲ್ಲ ತಯಾರು ಮಾಡ್ಬೇಕಾದ್ರೆ ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ ಸೇರಿಸೋದಿಲ್ಲ, ಯಾವುದೇ ರೀತಿಯ ಟೇಸ್ಟಿಂಗ್ ಪೌಡರ್ ಹಾಕೋದಿಲ್ಲ, ಯಾವುದೇ ರೀತಿಯ ಕಲರ್ ಹಾಕೋದಿಲ್ಲ. ಸೊ ಹಂಗಾಗಿ ಇದು ಏನಾಗಿರುತ್ತೆ ಅಂದ್ರೆ organic bell ಆಗಿರುತ್ತೆ. ನಿಮಗೀಗ organic bella ಅಂದ್ರೆ ಏನಂತ ಗೊತ್ತಾಯ್ತು. ನೆಕ್ಸ್ಟ್ ಆರ್ಗ್ಯಾನಿಕ್ ಬೆಲ್ಲದಿಂದ ಆಗುವಂಥ ಉಪಯೋಗಗಳು ಏನದಾವ ಅಂತೆಲ್ಲ ಹೇಳ್ತೀವಿ, ಕೇಳ್ರಿ. ನೋಡ್ರಪ್ಪ, ಆರ್ಗ್ಯಾನಿಕ್ ಬೆಲ್ಲದಿಂದ ಸಿಕ್ಕಾಪಟ್ಟೆ ಯೂಸ್ ಐತಿ. ರೋಗ ನಿರೋಧಕ ಶಕ್ತಿ ಹೆಚ್ಚಾಕೈತ್ರಿ ನಮ್ಮ ದೇಹದಾಗ, ಜೀರ್ಣಕ್ರಿಯೆ ಹೆಚ್ಚಾಕೈತಿ, ದೇಹವನ್ನ ಶುದ್ಧೀಕರಣ ಮಾಡ್ತೈತಿ, ರಕ್ತ ಶುದ್ಧೀಕರಣ ಮಾಡ್ತೈತಿ, ನಿಮಗೆ ಇನ್ಸ್ಟಂಟ್ ಎನರ್ಜಿ ಕೊಡ್ತೈತಿ, ಅಂದ್ರೆ ಇನ್ಸ್ಟಂಟ್ ಶಕ್ತಿ ಕೊಡ್ತೈತ್ರಿಪ್ಪ ಇದು. ಹಂಗಾಗಿ organic bella ಯೂಸ್ ಮಾಡೋದ್ರಿಂದ ಯಾವುದು ಅಡ್ಡ ಪರಿಣಾಮ ಇರುವುದಿಲ್ಲ.
ಆದ್ರ ಆರ್ಗ್ಯಾನಿಕ್ ಬೆಲ್ಲದಾಗ ಏನೇನ್ ಇರುತ್ತ ಅಂದ್ರ ಪೊಟ್ಯಾಸಿಯಂ ಇರುತ್ರಿ, ಮೆಗ್ನೀಸಿಯಂ ಇರುತ್ತ, ಕ್ಯಾಲ್ಸಿಯಂ ಇರುತ್ತ, ವಿಟಮಿನ್ ಸಿ ಇರುತ್ತ. ಹಿಂಗ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಪ್ರತಿಯೊಂದು ಪ್ರೋಟೀನ್ ಈ ತರ ಎಲ್ಲಾನು ಇದ್ರಾಗ ಇರ್ತಾವ. ಆದ್ರೆ ಇದನ್ನ ಆರ್ಗ್ಯಾನಿಕ್ ರೀತಿ ಒಳಗನ ರೆಡಿ ಮಾಡಬೇಕು. ಬಟ್ ಬೇರೆಯವರೆಲ್ಲ ಏನ್ ಮಾಡ್ತಾರ, ಇದ್ರಾಗ ಕೆಮಿಕಲ್ ಮಿಕ್ಸ್ ಮಾಡಿ ನಮ್ದು ಆರ್ಗ್ಯಾನಿಕ್ ಬೆಲ್ಲ ಐತೆ ಅಂತೇಳಿ ಪ್ರಮೋಟ್ ಮಾಡ್ತಾರ. ಆದ್ರೆ ಇಲ್ಲೊಂದು factory ಐತ್ರಿ, ಅವ್ರು ಯಾವುದೇ ರೀತಿಯ ಕೆಮಿಕಲ್ ಯೂಸ್ ಮಾಡ್ದನ ಆರ್ಗ್ಯಾನಿಕ್ ಬೆಲ್ಲ ರೆಡಿ ಮಾಡ್ತಾರ. ಅಲ್ಲಿ ನೀವು ಬಂದು ಏನಾರು ತಗೊಳ್ತೀನಿ ಅಂದ್ರೆ ತಗೋಬಹುದು. ಬೆಲ್ಲ ಮಾತ್ರ ತುಪ್ಪ ತಿನ್ನಂಗೆ ಇರುತ್ರಿ. ನಾವು ಟೇಸ್ಟ್ ಮಾಡೇ ನಿಮ್ಗೆ ಹೇಳಾಕತ್ತೀವಿ. ಈ factory ಒಳಗ ರೈತರು ಸಾವಯವ ಕೃಷಿಯಿಂದ ಬೆಳೆದಂತ ಕಬ್ಬನ್ನ ತಗೊಂಬರ್ತಾರೆ. ಮತ್ತೆ ಇವ್ರದ ಹೊಲ ಐತಿ, ಇವ್ರ ಕೂಡ ಏನ್ ಮಾಡ್ತಾರ, ಆರ್ಗ್ಯಾನಿಕ್ ರೀತಿಯಲ್ಲಿ ಕಬ್ಬನ್ನ ಬೆಳಿತಾರಪ್ಪ. ಕಬ್ಬನ್ನ ರೈತರಿಂದ ತಂದಂತ ಕಬ್ಬನ್ನ ಇವರು factory ಒಳಗ ಮಷಿನರಿಗಳಿಂದ ಹಾಲು ತಯಾರು ಮಾಡ್ತಾರ. ಹಾಲು ತಗೊಂಡೋಗಿ ಒಂದು ದೊಡ್ಡದೊಂದು ಏನು ನಾವು ಗಂಗಾಳ ಅಂತೀವಿ, ಇಲ್ಲ ಒಂದು ಬೋಸಿ ಅಂತೀವಲ್ಲ, ಅದ್ರಾಗ ಹಾಕ್ತಾರ. ತಳಗ ಬೆಂಕಿ ಹಚ್ಚಿ ದಗ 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 ಕುದಿಸ್ತಾರ. ಕುದಿಸಿದ ಮ್ಯಾಲ ಬೆಲ್ಲ ಏನಾಕೈತಿ, ಅದೆಲ್ಲ ರಸ, ಕಬ್ಬಿನ ರಸ ಏನಾಕೈತಿ ಕುದಿಯಾಕ ಚಾಲೂ ಆಕೈತಿ. ಕುದಿಯಾಕ ಚಾಲೂ ಆದ್ಮೇಲೆ ಅದನ್ನ ಟೆಸ್ಟ್ ಮಾಡ್ತಾರ. ತರ ಟೆಸ್ಟ್ ಮಾಡಿದ ಮೇಲೆ ಅದು ಏನಾಕೈತಿ ಅವ್ರಿಗೆ ಗೊತ್ತಾಕೈತಿ ಅಲ್ಲಿರುವಂತ ಮಾಲಕರಿಗೆ ಇದು ಬೆಲ್ಲ ರೆಡಿ ಆಗತ್ತದ ಅಂತೇಳಿ. ಆಮೇಲೆ ಅದನ್ನ ತಗೊಂಡ್ ಹೋಗಿ ತಳಗ ಒಂದು ಏನು ರೆಡಿ ಮಾಡಿರ್ತಾರಲ್ಲ ಅದನ್ನ ಅದ್ರೊಳಗ ಸುರಿಯಾಕ ಸ್ಟಾರ್ಟ್ ಮಾಡ್ತಾರ. ಸುರಿದಾದ್ಮೇಲೆ ಅದನ್ನ ಚಂದಾಗ ಕಲಸ್ತಾರ. ಚಂದಾಗ ಆ ಕಡೆಮಿ ಈ ಕಡೆಮಿ ಒಳ್ಳೆ ಮುಳ್ಳೆ ಹಣ್ಣಾಗ ಕಲಸ್ತಾರ. ಒಂದು ಒಳ್ಳೆ ರೀತಿಯಿಂದ ಕಲಸಿ ಅದನ್ನ ನೋಡ್ತಾರ, ಟೆಸ್ಟ್ ಮಾಡ್ತಾರ, ಬೆಲ್ಲ ರೆಡಿ ಆಗಾಕತ್ತೈತ ಇಲ್ಲ ಅಂತೇಳಿ. ಎಲ್ಲ ಸೇರಿ ಏನು ಕಾರ್ಮಿಕರೆಲ್ಲ ಸೇರಿ ಅದನ್ನ ಚಮಚಲೆ ತಗೊಂಡು ನಮಗೆ ಅವ್ರಿಗೆ ಎಷ್ಟು ಸೈಜಿಗೆ ಬೇಕು, ಒಂದು ಕೆ ಜಿದಕ್ಕೆ ಅಥವಾ ಐದು ಕೆ ಜಿ ಇಲ್ಲ ಹತ್ತು ಕೆ ಜಿ ಏನೋ ಒಂದು ಬಾಕ್ಸ್ ಇರುತ್ತಲ್ಲ, ಅದಕ್ಕೆ ಒಂದು ಒಳ್ಳೆ ರೀತಿಯಿಂದ ತುಂಬ್ತಾರ. ತುಂಬಿದ ಮೇಲೆ ಏನು ಮಾಡ್ತಾರ, ಆರಿಸ್ತಾರ. ಆರಿಸಿದ ಮೇಲೆ ಬೆಲ್ಲ ರೆಡಿ ಆಕೈತಿ. ನೋಡ್ರಪ್ಪ, ಈ organic bell ಒಂದ್ಸಲ ನೀವು ತಿಂದ್ರೆ ಅಂದ್ರ ಹೊಳ್ಳೆ ಮುಳ್ಳೆ ತಿನ್ಬೇಕು ಅನ್ಸುತ್ತ. ಯಾಕಂದ್ರೆ ಬಾಯಾಗ ಇಟ್ರೆ ತುಪ್ಪ ಇಟ್ಟಂಗ ಆಗತ್ತ. ಯಾಕಂದ್ರೆ ನಾವು ಇದನ್ನ ತಿಂದೀವಿ, ನಿಮ್ಗೆ ಹೇಳಾಕತ್ತೀವಿ. ಒಂದು ಒಳ್ಳೆ ರೀತಿಯ ಒಂದು ಆರೋಗ್ಯ ನಿಮ್ಗೆ ಏನಾದ್ರ ಬೇಕಾತಂದ್ರ ಆರ್ಗ್ಯಾನಿಕ್ ಬೆಲ್ಲದಾಗ ಚಾ ಕುಡೀರಿ, ಕಾಫಿ ಕುಡೀರಿ, ಟೀ ಕುಡೀರಿ, ಹಾರ್ಲಿಕ್ಸ್ ಕುಡೀರಿ, ಬೂಸ್ಟ್ ಕುಡೀರಿ, ಏನಾರ ಕುಡೀರಿ, ಸಜ್ಕಾ ಮಾಡ್ಕೋರಿ, ಹೋಳ್ಗಿ ಮಾಡ್ಕೋರಿ. ನಿಮ್ಗೆ ಏನ ಬೇಕಂದ್ರೂ organic bell ಯೂಸ್ ಮಾಡ್ರಿ. ಡಾಕ್ಟ್ರು ಕೂಡ ಹೇಳ್ತಾರ ಸಕ್ರೆ ತಿನ್ಬೇಡ್ರಿ ಅಂತೇಳಿ. ಸಕ್ಕರೆಯಿಂದ ಶುಗರ್ ಜಾಸ್ತಿ ಆಗತ್ತ. ಬಟ್ organic bell ತಿನ್ನೋದ್ರಿಂದ ಆರೋಗ್ಯದಲ್ಲಿ ಒಳ್ಳೆಯ ಬದಲಾವಣೆಗಳಾಗತ್ತ. ಅದಕ್ಕ ನಾವು ಹೇಳೋದು. ಏನಾದ್ರ organic bell ಬೇಕಾತಂದ್ರ Sangameshwara jaggery unit ಭೇಟಿ ಕೊಡ್ರಿ. ಅವ್ರ ತಕ ಆಲ್ರೆಡಿ ಸಿಕ್ಕಾಪಟ್ಟೆ ಸ್ಟಾಕ್ ಇರುತ್ತ. ಸ್ಟಾಕ್ ಇರ್ಲಿಕ್ಕಂದ್ರು ನಿಮ್ಗೆ ರೆಡಿ ಮಾಡಿ ಅಲ್ಲೇ ಬಿಸಿ ಬಿಸಿ ಬೆಲ್ಲನ ಕೈಯಾಗ ಕೊಡ್ತಾರ. ನೀವು ಆರಾಮಾಗಿ ಹೋಗಿ ಮನ್ಯಾಗ ಹೋಗಿ ತಣ್ಣಗ ಮಾಡ್ಕೊಂಡು ತಿನ್ಬಹುದು. ಒಳ್ಳೆ ಟೇಸ್ಟ್ ಇರುತ್ತ. ಹೆಂಗಿದ್ರು ನೀವು ಬಿಜಾಪುರಿಂದ ಹುಬ್ಳಿಗೆ ಹೋಗ್ಬೇಕಾದ್ರ, ಹುಬ್ಳಿಯಿಂದ ಬಿಜಾಪುರಕ್ಕೆ ಹೋಗ್ಬೇಕಾದ್ರೆ ರೋಡ್ ಸೈಡ ಸಿಗತ್ತ. ಒಂದ್ಸಲ ಟ್ರೈ ಮಾಡ್ರಿ. ಅವ್ರ ಮಾಲಕರ ನಂಬರ್ ಕೆಳಗೆ ನಾವು ಕೊಟ್ಟಿವಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಒಟ್ನಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ಯಾವುದೇ ರೀತಿ ಹಾನಿ ಇಲ್ಲ. ಆದ್ರೆ ಆರ್ಗ್ಯಾನಿಕ್ ಬೆಲ್ಲನ ಹಿತಮಿತವಾಗಿ ಬಳಸ್ಬೇಕ. ಹೆಚ್ಚಿಗೆ ಐತಂತೇಳಿ ಹಣ್ಣಗ ತಿಂದ್ರೆ ಅಂದ್ರ ಮತ್ತೆಲ್ಲ ಜಾಸ್ತಿ ಆಕೈತಿ. ಅದಕ್ಕೆ ಈ ತಟ್ಕ ತಿಂದ್ರೂ ಚಲೋ ತಿನ್ಬೇಕ. ಅದಕ್ಕೆ ಹೇಳೋದು, ಆರೋಗ್ಯಕ್ಕೆ ದೃಷ್ಟಿಯಿಂದ ಹೆಚ್ಚಾದ್ರೂ ಪ್ರಾಬ್ಲಮ, ಕಡಿಮೆ ಆದ್ರೂ ಪ್ರಾಬ್ಲಮ. ಇಷ್ಟೊಂತಿನ ತನಕ ನಮ್ಮ ಈ ವಿಡಿಯೋ ನೋಡಿದಕ್ಕೆ ತಮಗೆಲ್ರಿಗೂ ದೊಡ್ಡ ನಮಸ್ಕಾರಪ್ಪ.